ವಿಶ್ವಕರ್ಮ ಅಮರ ಶಿಲ್ಪಿ ಜಕಣಾಚಾರಿ ದಿನಾಚರಣೆಯ ಪೂರ್ವಭಾವಿ ಸಭೆ ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕಿನ ನಿಡಗುಂದಿ ಪಟ್ಟಣದಲ್ಲಿ ಇದೇ ಮೊದಲ ಬಾರಿಗೆ ನಿಡಗುಂದಿ ತಾಲೂಕು ತಹಶೀಲ್ದಾರ್ ಅಧ್ಯಕ್ಷತೆ ವತಿಯಿಂದ ಶ್ರೀ ವಿಶ್ವಕರ್ಮ ಅಮರ ಶಿಲ್ಪಿ ಜಕಣಾಚಾರಿ ದಿನಾಚರಣೆಯ ಪೂರ್ವಭಾವಿ ಸಭೆಗೆ ಸಾರ್ವಜನಿಕರನ್ನ ಹಾಜರಾಗುವಂತೆ ಕರೆಯಲಾಗಿತ್ತು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜರುಗುವ ವಿಶ್ವಕರ್ಮ ಅಮರ ಶಿಲ್ಪಿ ಜಕಣಾಚಾರಿ ದಿನಾಚರಣೆಯ ಪೂರ್ವಭಾವಿ ಸಭೆಗೆ ಹಾಜರಾಗುವ ಕುರಿತು ತಹಶೀಲ್ದಾರ್ ನಿಡಗುಂದಿ ಇವರ ಅಧ್ಯಕ್ಷತೆಯಲ್ಲಿ ಇಪ್ಪತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಮಧ್ಯಾಹ್ನ ನಾಲ್ಕು ಗಂಟೆಗೆ ನಿಡಗುಂದಿಯ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಪೂರ್ವಭಾವಿ ಸಭೆಯನ್ನ ಏರ್ಪಡಿಸಿದ್ದರು. ಹಾಗೂ ವಿಶ್ವಕರ್ಮ ಸಮಾಜ ಬಾಂಧವರಿಗೆ ಸಭೆಗೆ ಹಾಜರಾಗಿ ತಮ್ಮ ಸಲಹೆ ಅಭಿಪ್ರಾಯಗಳನ್ನ ತಿಳಿಸುವಂತೆ ಸಮಾಲೋಚನೆ ಮಾಡಿದ್ರು. ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಒಳ್ಳೆಯ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡಿ ಸಭೆಯಲ್ಲಿ ಪಾಲ್ಗೊಂಡು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಪೂರ್ವಭಾವಿ ಸಭೆಯಲ್ಲಿ ಪ್ರಹ್ಲಾದ್ ಪತ್ತಾರ್, ವಿಶ್ವಕರ್ಮ ಸಮಾಜದ ಅಧ್ಯಕ್ಷರು ಚಿದಾನಂದ್ ಬಡಗೇರ್, ವೆಂಕಣ್ಣ ಪತ್ತಾರ್, ರಾಘವೇಂದ್ರ ಪತ್ತಾರ್, ಮೌನೇಶ್ ಪತ್ತಾರ್ ಹಾಗೂ ಹಿರಿಯರು ಮತ್ತು ಎಡಿ ಅಮರವಾಡಗಿ ತಹಶೀಲ್ದಾರರು ಹಾಗೂ ಎಚ್ಎನ್ ಬಡಿಗೇರ್ ಗ್ರೇಡ್ ಟು ತಹಶೀಲ್ದಾರರು ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಶ್ರೀ ಅಮರ ಶಿಲ್ಪಿ ಜಕಣಾಚಾರ್ಯವರ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇದ್ದ ಕಾರಣಕ್ಕಾಗಿ ಪೂರ್ವ ಸಭೆಯಲ್ಲಿ ಕರೆದಂಥ ಈ ಪೂರ್ವ ಸಭೆಯ ಒಂದು ಅಧ್ಯಕ್ಷತೆಯನ್ನು ವಹಿಸಿದಂಥ ನಮ್ಮವರೇ ಆದಂಥ ಶ್ರೀ ಎಚ್ ಎನ್ ಬಡಿಗೇರವರೇ, ಗ್ರೇಡ್ ಟು ತಹಸೀಲ್. ಇವತ್ತಿನ ದಿನ ಇದು ಪ್ರಪ್ರಥಮ ಬಾರಿಗೆ ಅಮರಶಿಲ್ಪಿ ಜಕಣಾಚಾರ್ಯರ ಒಂದು ಜಯಂತಿ ಮಾಡಲಿಕ್ಕೆ ಕರೆದಂಥ ಸಭೆ ಅನ್ನೋದ್ರ ನಮ್ಮ ತಹಸೀಲ್ದಾರ್ ಕಚೇರಿ ಮುಖಾಂತರ ಕರೆದಪ್ಪ ಅಂತಂದ್ರೆ ಇದು ಮೊಟ್ಟ ಮೊದಲ ಮೊದಲನೇ ಸಭೆ. ಅದಕ್ಕಾಗಿ ನಮ್ಮವರೇ ಅಂತ ಉಪ ತಹಸೀಲ್ದಾರ್ ಅಂತ ಅವರಿಗೆ ನಾನು ಹಾಗೂ ಕಂದಾಯ ಇಲಾಖೆಯವರಿಗೆ ನಾನು ಮೊಟ್ಟ ಮೊದಲನೇದಾಗಿ ಕೃತಜ್ಞತೆಗಳನ್ನ ಹೇಳ್ತಾ ಇದ್ದೀನಿ. ಒಂಥರ ವಾತಾವರಣ ಆಗಬೇಕು. ಇದು ಮೊದಲನೇ ಸಲ ಆದ್ರಂತ ತಮ್ಮ ಕಚೇರಿಯಿಂದ ಮಾಡ್ರಿ, ನಾವೆಲ್ಲರೂ ಕೂಡ ಬಂದು ಇದಕ್ಕೆ ಭಾಗವಹಿಸ್ತೇವೆ. ಭಾಗವಹಿಸಿ ಅದಕ್ಕೆ ಕಾರ್ಯಕ್ರಮಕ್ಕೊಂದು ಮೆರುಗನ್ನು ತರುವಂಥ ಪ್ರಯತ್ನವನ್ನು ನಾವು ಕೂಡ ಮಾಡ್ತೇವೆ. ನೋಡಿ ಬಂಧುಗಳೇ, ಒಂದು ಹೂವು ಬೆಳಿಗ್ಗೆ ಹುಟ್ಟಿದ ತಕ್ಷಣ ಸಾಯಂಕಾಲ ಆಗುವುದರೊಳಗೆ ಅದು ಯಾವುದು ತನ್ನ
ಕೊಡಬೇಕಂಥೇಳಿ ತಮ್ಮೆಲ್ಲರ ಪರವಾಗಿ ನಾನು ಇವತ್ತಿನ ದಿವಸ ಸಭಾಧ್ಯಕ್ಷರಿಗೆ ಹೇಳ ಹೇಳ ಬಯಸ್ತಾ ಇದ್ದೇನೆ. ಮತ್ತು ಇನ್ನೊಂದು ವಿಷಯಪ್ಪ ಅಂತಂದ್ರೆ, ಹೇಳಬೇಕು ಬಿಡಬಾರ್ದು ವಿಷಯ ಇಲ್ಲ, ಆದರೆ ಜಕಣಾಚಾರ್ಯವರು ವಿಶ್ವಕರ್ಮನನ್ನು ಇದೇ ಬಡಿಗೇರ್ ಸರ್ ಹೇಳಿದರು, ಪ್ರಧಾನಮಂತ್ರಿಯವರು ಗುರುತಿಸಿದಾಗ ಇಡೀ ದೇಶನೇ ಗುರುತು ಮಾಡಿದೆ. ಅದರಂತೆ ನಮ್ಮ ಸಮಾಜದವರು ಭಾಳ ಹಿಂದುಳಿದ್ರಿಂದ.
ಏನು ನಾವು ಎಲ್ಲರೂ ಕೂಲಿ ಮಾಡುವಂಥದ್ದು ಏನಿಲ್ಲ, ಏನೂ ಇಲ್ಲ. ಅಲ್ಲ, ಫ್ರೀಯಾಗಿ ಹೇಳ್ಬೋದು, ಇದಕ್ಕೇನು ಇದು ಇಲ್ಲ. ಏನು
ಬರ್ತಾರೆ.
ಬರ್ಲಿ ಬರ್ಲಿ ಅವ್ರು ಬರ್ಲಿ, ಅವರು ಅವರು ಹೇಳಿ.
ಕೃಷ್ಣ ರಾಠೋಡ್, ಸತ್ಯಂ ನ್ಯೂಸ್, ನಿಡಗುಂದಿ ಮತ್ತು ಬಸವನ ಬಾಗೇವಾಡಿ ವಿಭಾಗ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.